ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಈ ವಿಡಿಯೋದಾಗ ನಾವು ಮನೆಯಲ್ಲೇ ಕಡಿಮೆ ಇಂಗ್ರೀಡಿಯೆಂಟ್ಸ್ ಮತ್ತು ಕಡಿಮೆ ಮಸಾಲೆ ಯೂಸ್ ಮಾಡಿಕೊಂಡು ಆಲೂ ದಮ್ ರೈಸ್ ಹೆಂಗೆ ಮಾಡೋದು ಅನ್ನೋದನ್ನು ನೋಡೋಣ ಬರ್ರಿ ಈ ವಿಡಿಯೋದಾಗ. ವಿಡಿಯೋನ ಕೊನೆವರೆಗೂ ನೋಡಿರಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡದೇ ಇರೋರು ಲೈಕ್ ಮಾಡಿರಿ. ಬರ್ರಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒಂದು ಪಾತ್ರೆಯೊಳಗೆ ನೀರು ಹಾಕ್ಕೊಂಡು ಅದಕ್ಕೆ ಏಲಕ್ಕಿ ಮತ್ತು ಲವಂಗನ ಹಾಕಿ ಕುದಾಕ್ಬಿಡ್ರಿ. ಒಂದು ಸ್ವಲ್ಪ ಉಪ್ಪು ಹಾಕಿಬಿಡ್ರಿ. ಈ ಕಡೆ ಅದು ಕುದೀತಿರಲಿ, ಈ ಕಡೆ ನಾವು ಬೆಳ್ಳುಳ್ಳಿ, ಕೊತ್ತಂಬರಿ ಕಾಳು, ಈರುಳ್ಳಿ, ಶುಂಠಿನ ಪೇಸ್ಟ್ ಮಾಡ್ಕೊಂಡ್ರಿ. ಆಪ್ಷನಲ್ ಕೊತ್ತಂಬರಿ ಯೂಸ್ ಮಾಡ್ಬೋದು. ಆಮೇಲೆ ನೆನೆ ಇಟ್ಟಿರೋಂಥ ಒಂದು 5ರಿಂದ 10 ನಿಮಿಷ ನೆನೆ ಇಟ್ಟಿರೋಂಥ ಅಕ್ಕಿನ ತೊಳೆದು ಆ ಡಬ್ರಿಗೆ ಹಾಕ್ರಿ. ಆಮೇಲೆ ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಂಡ ನಂತರ ನೋಡಿರಿ, ನಾವು ಬಿರಿಯಾನಿಗೆ ಯಾವ ಥರ ಅನ್ನನ ಮಾಡ್ಕೊತೇವಲ್ಲ, ಅರ್ಧ ಅಂಜಕ್ಕಿ ಅಂತ ಏನು ಕರಿತೇವೆ, ಅರ್ಧ ಮರ್ಧ ಬೆಂದಿರೋ ಅಂಥ ಅನ್ನ ಆ ರೀತಿ ಮಾಡಿಕೊಂಡು ಅದನ್ನು ನೀರು ಬಸ್ದು ಇಟ್ಕೋಬೇಕ್ರಿ. ಆಮೇಲೆ ರೈಸ್ಗೆ ಏನೇನು ಬೇಕಂದ್ರೆ ಒಂದಿಷ್ಟು ಭಾಳಷ್ಟು ತರಕಾರಿ ಏನು ಯೂಸ್ ಮಾಡಾತಿಲ್ಲ ರೀ. ಆಲೂಗಡ್ಡೆನ ಹೆಚ್ಚಿಟ್ಕೊಂಡು ಒಂದೆರಡು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಬಿರಿಯಾನಿಗೆ ಯಾವ ಥರ ನಾವು ಆಲೂ ಈರುಳ್ಳಿನ ಫ್ರೈ ಮಾಡಿ ಹಾಕ್ತೀವಿ ಆ ರೀತಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕ್ರಿ. ಮೊದಲು ಆಲೂಗಡ್ಡೆನ ಫ್ರೈ ಮಾಡಿ ತಕ್ಕೊಳ್ಳೋಣ. ಭಾಳ ಕ್ವಿಕ್ಕಾಗಿ ಭಾಳ ಸಿಂಪಲ್ಲಾಗಿ ರೆಡಿ ಆಗುವಂಥ ದಮ್ ರೈಸ್. ಸೇಮ್ ವೆಜ್ ಬಿರಿಯಾನಿ ಯಾವ ಥರ ಆಕೈತಲ್ರಿ ಅದೇ ರೀತಿ ಆಕೈತಿ. ಮನ್ಯಾಗ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಈ ರೀತಿ ಆಲೂಗಡ್ಡೆ ಒಂದು ಸ್ವಲ್ಪ ಕಲರ್ ಚೇಂಜ್ ಮಾಡಿ ತನ್ನ ಸ್ಟಾರ್ಚ್ನ ಬಿಡೋವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಅದ ಪಾತ್ರೆಗೆ ಏನು ಮಾಡ್ಬೇಕ್ರಿ, ನಾವು ಈರುಳ್ಳಿನ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡೇವಲ್ಲ ಆ ಈರುಳ್ಳಿನ ಹಾಕಿ ಲೋ ಫ್ಲೇಮ್ ಒಳಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಅವು ಗೋಲ್ಡನ್ ಬ್ರೌನ್ ಆಗೋವರೆಗೂ ಕೈ ಆಡಿಸ್ಬೇಕ್ರಿ. ನೋಡಿರಿ ಕಲರ್ ಚೇಂಜ್ ಆಗಾಕತ್ತವು. ಜಾಸ್ತಿ ಜಲ್ದಿ ಬೇಯಲಿ ಅಂತೇಳಿ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿರಿ. ನೋಡಿರಿ ಈ ರೀತಿಯಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಆಮೇಲೆ ತೆಗೆದಿಟ್ಕೋರಿ. ಈಗ ಅದ ಪಾತ್ರೆಗೆ ಅದ ಎಣ್ಣೆಗೆ ಒಂದು ಸ್ವಲ್ಪ ಎಣ್ಣೆನ ಮೊದಲು ನಾವು ಹಾಕಿ ಎಣ್ಣೆಯೊಳಗೆ ಖಾರ ಹಾಕಿದ್ವಿ ಅಂದ್ರೆ ಭಾಳ ಟೇಸ್ಟ್ ಕೊಡ್ತೈತಿ. ಆಮೇಲೆ ಖಾರ ಪುಡಿ ಹಾಕಿ ಆಮೇಲೆ ನಾವು ಎವರೆಸ್ಟ್ ಚಿಕನ್ ಮಸಾಲಾನ ಯೂಸ್ ಮಾಡತ್ತೀವಿ ಇಲ್ಲಿ. ಭಾಳ ಮಸ್ತ್ ಐತದ ಮಸಾಲ ಪೌಡರು. ಆಮೇಲೆ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕೊತ್ತಂಬರಿ ಕಾಳು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿನ ಅದರದ್ದು ಪೇಸ್ಟ್ ಹಾಕಿ ಚೆಂದಾಗ ಅದು ನೀರು ಬಿಡೋವರೆಗೂ ಅಥವಾ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊರಿ. ಲೋ ಫ್ಲೇಮ್ ಒಳಗೆ ತಳ ಹತ್ತಲಿಲ್ದಂಗೆ ಕೈ ಆಡಿಸ್ತಾ ಇರ್ರಿ. ಬಾಯಿ ಮುಚ್ಚಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊರಿ. ಒಂದು 4 ಮೆಣಸಿನ್ಕಾಯಿನೂ ಹೆಚ್ಚು ಹಾಕೋರಿ ಅದಕ್ಕೆ, ಖಾರ ಕಡಿಮೆ ಆತಂದ್ರೆ. ಈಗ ನಾವು ಫ್ರೈ ಮಾಡಿಟ್ಕೊಂಡಂಥ ಈ ಆಲೂಗಡ್ಡೆನ ಭಾಳ ಕೈಯಾಡಿದ್ರೆ ಅವು ಒಡಿತಾವ್ರಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಕೈ ಆಡಿಸ್ತಾ ಆಲೂನು ಒಂದು ಸ್ವಲ್ಪ ಬೇಯಬೇಕ್ರಿ. ಅಲ್ಲಿವರೆಗೂ ಒಂಚೂರು ನೀರು ಆ್ಯಡ್ ಮಾಡಿರಿ, ಜಾಸ್ತಿ ನೀರು ಆ್ಯಡ್ ಮಾಡೋಕೆ ಹೋಗಬ್ಯಾಡ್ರಿ.
ನೋಡಿರಿ, ಈ ರೀತಿಯಾಗಿ ಬಾಯಿ ಮುಚ್ಚಿ ತೆಗೆದ ನಂತರ ಈ ರೀತಿಯಾಗಿ ಎಣ್ಣೆ ಬಿಟ್ಕೋಬೇಕು. ಈಗ ನಮ್ಮದು ರೈಸಿಂದ ಬೇಸ್ ರೆಡಿ ಆಯ್ತು ರೀ. ಉಪ್ಪು ಖಾರ ಅವನ್ನೆಲ್ಲ ಕರೆಕ್ಟ್ ಐತೆ ಇಲ್ಲ ಚೆಕ್ ಮಾಡ್ಕೊರಿ. ಯಾವ್ದು ಕಡಿಮೆ ಆಗಿದ್ರೆ ಆ್ಯಡ್ ಮಾಡ್ಕೊರಿ. ಈಗ ಒಂದು ಸ್ವಲ್ಪ ನಾವು ಹೆಂಗೆ ಬಿರಿಯಾನಿಗೆ ದಮ್ ಕೊಡ್ತೇವಲ್ಲ ರೀ, ಆ ರೀತಿಯಾಗಿ ಒಂದು ಸ್ವಲ್ಪ ಸ್ವಲ್ಪ ಮಸಾಲೆನ ತೆಗೆದಿಟ್ಕೊಂಡು ಕೆಳಗೆ ಒಂಚೂರು ಬಿಟ್ಟು ನಾವೇನು ರೈಸ್ನ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನ ಲೇಯರ್ ಆಗಿ ಲೇಯರ್ ಆಗಿ ಹಾಕ್ಕೊಂತ ಬರ್ಬೇಕ್ರಿ. ನೋಡಿರಿ, ಈ ರೀತಿಯಾಗಿ ಲೇಯರ್ ಲೇಯರ್ ಆಗಿ ಹಾಕ್ಕೊಂಡು ಫಸ್ಟ್ ಲೇಯರ್, ಆಮೇಲೆ ಮತ್ತೆ ಮಸಾಲ ಹಾಕಿ ಸೆಕೆಂಡ್ ಲೇಯರ್, ಈ ರೀತಿ ಮಾಡಿಕೊಂಡು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಭಾಳ ಟೇಸ್ಟಿ ಆಕ್ಕೈತಿ, ಭಾಳ ಟೈಮು ತೊಗೊಳಂಗಿಲ್ಲ. ಬೇಳೆ ಸಾರು ಅನ್ನ ಆಮೇಲೆ ಪಲಾವ್ ಮಾಡಿ ಮಾಡಿ ಬೇಜಾರಾಗಿದ್ದರೆ ಈ ರೀತಿಯಾಗಿ ಮನ್ಯಾಗ ಒಂದ್ಸರಿ ಟ್ರೈ ಮಾಡ್ಕೊರಿ. ನಮಗಂತೂ ಭಾಳ ಮಸ್ತ್ ಅನ್ನಿಸ್ತು ರೈಸ್, ಈಸಿನೂ ಇತ್ತು. ಆಮೇಲೆ ಲಾಸ್ಟಿಗೆ ಫ್ರೈ ಮಾಡ್ಕೊಂಡಂಥ ಈರುಳ್ಳಿನ ಅದ್ರ ಮೇಲೆ ಹಾಕಿ ಗಾರ್ನಿಷ್ ಮಾಡಿರಿ. ಆಮೇಲೆ ಮತ್ತೊಂದು ಲೇಯರ್ ಅನ್ನ ಹಾಕಿ ಲಾಸ್ಟಿಗೆ ಈ ರೀತಿಯಾಗಿ ಆನಿಯನ್ನ ಹಾಕಿ ಬಾಯಿ ಮುಚ್ಚಿಡ್ರಿ. ಕುಕ್ಕರ್ ಬಾಯಿ ಆದರೂ ಮುಚ್ಬೋದು, ಇಲ್ಲ ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ಹೆವಿ ವೇಟ್ ಇರೋವಂಥದ್ದು ಏನಾದರೂ ಇಟ್ಟರು ನಡೀತೈತಿ. ನಾವು ಕುಕ್ಕರ್ ಬಾಯಿ ಮುಚ್ಚಿದ್ವಿ. ಲೋ ಫ್ಲೇಮ್ನಾಗ ಇಡ್ಬೇಕ್ರಿ ಇದನ್ನು ಒಂದು 10 ನಿಮಿಷ, 10ರಿಂದ 15 ನಿಮಿಷ ಲೋ ಫ್ಲೇಮ್ನಾಗ ಇಟ್ಟು ಇದನ್ನು ಮಾಡಿದ್ರೆ ಅನ್ನನೂ ಬೇಯ್ತೈತಿ, ಮಸ್ತ್ ದಮ್ಮ ಥರನೂ ಅನ್ನ ಆಕೈತಿ, ರೆಡಿ ಆಕೈತಿ. ಈ ಸಿಂಪಲ್ಲಾದ ಮನೆಯಲ್ಲೇ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡಂಥ ಆಲೂ ದಮ್ ರೈಸ್ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಜೊತೆಗೆ ಮೊಸರಿಂದ ರಾಯ್ತ ಕೂಡ ಮಸ್ತ್ ಆಕೈತಿ.